ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ಸಮನ್ವಯ ಸಮಿತಿ ಸಭೆ ಮಂಡ್ಯದ ಅಮರಾವತಿ ಹೋಟೆಲ್ ಸಭಾಂಗಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಗಣ್ಯರು ಸಭೆಗೆ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು.
ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಮೈತ್ರಿ ಧರ್ಮಕ್ಕೆ, ಮೈತ್ರಿ ಧರ್ಮಕ್ಕೆ.
ನಂತರ ಮಾತನಾಡಿದ ಮಾಜಿ ಸಂಸದ ಸಿಎಸ್ ಪುಟ್ಟರಾಜು, ಚಲುವರಾಯಸ್ವಾಮಿ ಅವರು ಜೆಡಿಎಸ್ ಮತ್ತು ಬಿಜೆಪಿಯ ಫಲಾನುಭವಿಯಾಗಿದ್ದಾರೆ ಅಂತ ವಾಗ್ದಾಳಿ ನಡೆಸಿದರು. ದೇವೇಗೌಡರು ನೀಡಿದ ರಾಜಕೀಯ ಭಿಕ್ಷೆಯಿಂದ ಬೆಳೆದು ಈಗ ಕೀಳು ಮಟ್ಟದಲ್ಲಿ ಅವರನ್ನೇ ದೂಷಿಸುತ್ತಿದ್ದಾರೆ ಅಂತ ಕಿಡಿಕಾರಿದರು. ಚುಂಚನಗಿರಿ ಒಡೆದವರು ಯಾರು? ಈ ಬಗ್ಗೆ ಪ್ರಮಾಣ ಮಾಡಲಿ ಅಂತ ಸವಾಲು ಹಾಕಿದ ಪುಟ್ಟರಾಜು ಅವರು 2018ರಲ್ಲಿ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿ ಅವರನ್ನ ಮುಳ್ಳಿನ ಹಾಸಿಗೆಯಲ್ಲಿ ಮಲಗಿಸಿದ್ರು ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಕಾಂಗ್ರೆಸ್ನಿಂದ ಹೊಂದಾಣಿಕೆ ರಾಜಕಾರಣ ಕಲಿಬೇಕಾಗಿಲ್ಲ, ಇನ್ನು ಮುಂದೆ ದೇವೇಗೌಡರ ಕುಟುಂಬದ ಬಗ್ಗೆ ಮಾತನಾಡಿದರೆ ತಕ್ಕ ಶಾಸ್ತಿ ಮಾಡುವುದಾಗಿ ಎಚ್ಚರಿಸಿದರು.
ಜೆಡಿಎಸ್ ಬಿಜೆಪಿ ಎರಡರ ಫಲಾನುಭವಿ ನಮ್ಮ ಚಲುವರಾಯ ಸ್ವಾಮಿ ಅವರು. ನಮ್ಮ ಅಶೋಕಣ್ಣ ಗೊತ್ತು ಚೆನ್ನಾಗಿ, ನಿಜ ಹೇಳ್ಬೇಕಾಯ್ತದೆ ನೀವು ಭಾಷಣ ಮಾಡುವಾಗ. ಅವ್ರು ಎಲ್ಲೆಲ್ಲಿ ಏನೇನು ಸಹಾಯ ಮಾಡಿದಿರಿ, ನಿಮ್ಮ ಸರ್ಕಾರ ಇದ್ರು ಅವ್ರು ಹೇಳದಂಥ ಜಿಲ್ಲಾಧಿಕಾರಿಗಳನ್ನ ಇಲ್ಲಿ ಹಾಕಿ ಹೆಂಗೆ ಅವ್ರ ಪರವಾಗಿ ಅಂದ್ರೆ ನಮ್ಮರೊಬ್ರು ಚೆನ್ನಾಗಿರ್ಲಿ ಅಂತ ಮಾಡೋದು ಅಷ್ಟೇ. ದೇವೇಗೌಡರು ಕೊಟ್ಟಂತ ರಾಜಕೀಯವಾದ ಭಿಕ್ಷೆಯಿಂದ ಇವತ್ತು ನಾಯಕನಾಗಿ ಎಷ್ಟು ಮಟ್ಟಿಗೆ ಕೀಳು ಮಟ್ಟದ ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಕೆಲವು ಅಂಶನ ನನ್ನ ಬಿಜೆಪಿ ನಾಯಕರಿಗೂ ಇವತ್ತು ಮನದಟ್ಟು ಮಾಡಬೇಕಾಗಿದೆ. ಏನ್ ಮಠಕ್ಕೆ ನಾವೆಲ್ಲ ಕುಮಾರಣ್ಣವರು ಅಶೋಕಣ್ಣವ್ರ ನೇತೃತ್ವದಲ್ಲಿ ಹೋದ್ವಿ, ಅದು ನಮ್ಮ ಸಂಪ್ರದಾಯ. ನಾವು ಯಾವುದೇ ಒಂದು ಒಳ್ಳೆಯ ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ನೀನ್ ಹೆಂಗ್ ಮೊದಲೇ ಹೋಗಿ ಕರ್ಕೊಂಡೋಗಿ ಪೆರೇಡ್ ಮಾಡ್ಬಿಟ್ಟಿದ್ದಪ್ಪ, ನಾವೆಲ್ಲ ಸಮಾಧಾನಕ್ಕೆ ಹೋಗಿ ಶಾಶ್ವತ ತಗೊಂಡು ಬಂದು ಮಹಾಭಾರತದ ಒಂದು ತುಣುಕು ಒಂದು ಸಂದರ್ಭ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯುದ್ಧ ಪ್ರಾರಂಭ ಆಗ್ಬೇಕು, ಏನು ಕೌರವ ನಿನ್ನಂಗೆ ಹೋಗಿ ಕೂತ್ಕೊಂಡ ಕೃಷ್ಣ ಪರಮಾತ್ಮನ ತಲೆ ತಾವು ಫಸ್ಟು ನಮ್ಮ ಅಣ್ಣ ಹೇಳ್ತದೆ, ಫಸ್ಟ್ ಹೋಗಿ ಕೂತ್ಕೊಂಡ, ನಾನೇ ಫಸ್ಟ್ ಬಂದ್ಬಿಟ್ಟಿದ್ದೀನಿ, ನನಗೆ ಆಗ್ಬೇಕು ಅಂತೇಳಿ ಎಲ್ಲ ಮಾಡೋದೆಲ್ಲ ಮಾಡಿಸಿ ಇವತ್ತು ಈ ಮಾತು ಮಾತಾಡ್ತಿಲ್ಲ, ಇದನ್ನ ನ್ಯಾಯವನ? ಗೌರವ ಇರಬೇಕು ಮನುಷ್ಯನಿಗೆ. ಅವತ್ತು ನಾನು ಹೇಳಿದೆ ಗೌಡ್ರು ಒಂದು ಮಾತು, ನೀವು ಮಠ ಬಿಡಿ ಅಂದ್ರೆ ಬಿಡಲ್ಲ, ಸ್ವಾಮೀಜಿಯವರು ದೇವೇಗೌಡರು ಬಿಡಿ ಅಂದ್ರೆ ಬಿಡಲ್ಲ, ನಿಮ್ಮಿಬ್ಬರನ್ನ ಒಂದು ಮಾಡೋದೇ ನನ್ನ ಕೆಲಸ ಅಂದ್ರೆ ನನ್ನ ಸಮುದಾಯವನ್ನ ಒಕ್ಕಲ್ತನ ಮಾಡ್ತಕ್ಕಂಥ ಈ ರೈತ ಸಮುದಾಯಕ್ಕೆ ನೀವಿಬ್ರು ಕಣ್ಣಿದ್ದಾಗೆ ನಿಮ್ಮಿಬ್ಬರು ಸರ್ ಮಾಡಿ ಸಮಾಜ ಸರ್ ಮಾಡಿಸ್ತಕ್ಕಂಥ ನನ್ನ ಕೆಲಸ ಅಂತ ಮಾಡಿದ್ದೇನೆ. ಅದು ಹೋಗಿ ಕೇಳಿ ಇವತ್ತು ನನ್ನ ಮೊನ್ನೆ ನನ್ನ ಪೂಜ್ಯ ನಿರ್ಮಲಾನಂದ ಮಹಾಸ್ವಾಮೀಜಿ ಅವ್ರನ್ನ, ಅದಕ್ಕೆ ಸಾಕ್ಷಿ ಅವರೇ. ಇವೆಲ್ಲ ಯಾವುದೋ ಪುಂಡಾಟಿಕೆ ಮಾತುಗಳನ್ನ ಹೇಳಿದ್ರೆ ಬರೀ ಕೆರಗೋಡು ಭಾಗದಲ್ಲೂ ಅಡ್ಡಾಕತ್ತಾ ಇಲ್ಲ, ಇಡೀ ಜಿಲ್ಲೆಯಲ್ಲಿ ಅಡ್ಡಾಕತ್ತಾರೆ ಚಲುವರಾಯಸ್ವಾಮಿ ನಿನ್ನ ಇದು ಬರ್ದಿಟ್ಕೋ.
ಇನ್ನು ಸಂಸದ ಪ್ರತಾಪ್ ಸಿಂಹ ಮಾತನಾಡಿ, ಜೂನ್ 4ರಂದು ಲೋಕಸಭೆ ಫಲಿತಾಂಶ ಹೊರಬೀಳಲಿದ್ದು, ಅಂದು ಸಂಜೆ 4 ಗಂಟೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ. ಅವರು ಅಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದರೆ ನಾವು ಮಂಡ್ಯದಿಂದ ಕುಮಾರಸ್ವಾಮಿ ಅವರನ್ನ ದೆಹಲಿಗೆ ಕಳಿಸೋಣ ಎಂದರು.
ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಿಯಾಗಿ ಮೂರನೇ ಅವಧಿಗೆ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಅವತ್ತು ಕಾವೇರಿ ಕಾಯೋದಕ್ಕೆ ಮೋದಿಜಿಯವರ ಸಂಪುಟದಲ್ಲಿ ಪ್ರಮಾಣ ವಚನ ಸ್ವೀಕರಿಸಲಿಕ್ಕೆ ಕುಮಾರಣ್ಣನ ನಾವು ಕಳಿಸೋ ಕೆಲಸ ಮಾಡಬೇಕು. ಬಂಧುಗಳೇ, ಈ ಹೊರಗಿನವರು ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟಿದ್ದೀನಿ. ನೀವು ವಾಟ್ಸಪ್ಪಲ್ಲಿ ವಿಡಿಯೋ ಬಂದಿರುತ್ತೆ, ಅದನ್ನು ನೋಡಿರ್ತೀರಿ ನೀವು. ನಾನು ಅವತ್ತು ಕೇಳಿದೆ ನಾಗಮಂಗಲದಲ್ಲಿ ಹೋದಾಗ, ಅಲಹಾಬಾದ್ನಲ್ಲಿ ಹುಟ್ಟಿದಂತ ಇಂದಿರಾ ಗಾಂಧಿ ಚಿಕ್ಕಮಗಳೂರಿಗೆ ಬಂದು ಎಲೆಕ್ಷನ್ ನಿಲ್ಬೋದು, ಇಟಲಿನಲ್ಲಿ ಹುಟ್ಟಿದಂತ ಸೋನಿಯಾ ಗಾಂಧಿ ಬಳ್ಳಾರಿಗೆ ಬಂದು ಎಲೆಕ್ಷನ್ ನಿಲ್ಬೋದು, ಡೆಲ್ಲಿನಲ್ಲಿ ಹುಟ್ಟಿದಂತ ರಾಹುಲ್ ಗಾಂಧಿ ವಯನಾಡಿಗೆ ಓಡೋಗ್ಬೋದು, ಮೈಸೂರಿನಲ್ಲಿ ಹುಟ್ಟಿದಂತ ಸಿದ್ದರಾಮಯ್ಯನವರು ಬದಾಮಿಗೆ ಹೋಗ್ಬೋದು, ಮಂಗಳೂರಿನಲ್ಲಿ ಹುಟ್ಟಿದಂತ ಮೊಯ್ಲಿಯವರು ಚಿಕ್ಕಬಳ್ಳಾಪುರಕ್ಕೆ ಬರ್ಬೋದು. ಇಡೀ ಹಳೆ ಮೈಸೂರು ಭಾಗದಲ್ಲಿ ಏನು ಕಾವೇರಿ ನದಿ ಇದೆ, ಕಾವೇರಿಗೆ ಉಪನದಿಗಳು ಯಾವ್ಯಾವ ಇದೆ, ಅದು ಯಗಚಿ ಇರ್ಬೋದು, ಹೇಮಾವತಿ ಇರ್ಬೋದು, ಕಬಿನಿ ಇರ್ಬೋದು, ಹಾರಂಗಿ ಇರ್ಬೋದು, ಕಣ್ವ ಇರ್ಬೋದು, ಅರ್ಕಾವತಿ ಇರ್ಬೋದು, ಇಡೀ ಎಂಟಾರು ಕಾವೇರಿ ಬೀಜ ಏನು ಬೇಸಿನ್ ಅಂತೇನಿದೆ, ಈ ಭಾಗದಲ್ಲಿ ರೈತರ ಹಿತಾಸಕ್ತಿಯನ್ನು ಕಾಪಾಡಿದರು. ಕಾವೇರಿ ನೀರಿಗೋಸ್ಕರ ಕಳೆದ 40 ವರ್ಷಗಳಿಂದ ಸತತವಾಗಿ ಸಂಸತ್ತಿನಲ್ಲಿ ಧ್ವನಿ ಎತ್ತಿದವರು, ಹೋರಾಟ ಮಾಡಿದವರು ಯಾರು? HD ದೇವೇಗೌಡರು. ಕಾವೇರಿ ನೀರನ್ನು ಉಳಿಸ್ಕೊಟ್ಟಂಥವ್ರು, ಕಾವೇರಿಗೋಸ್ಕರ ಹೋರಾಟ ಮಾಡಿದಂತಹ HD ದೇವೇಗೌಡರ ಮಗ ಕುಮಾರಣ್ಣ ಮಂಡ್ಯಕ್ಕೆ ಹೊರಗಿನವ್ರು ಆಗ್ತಾರ?
ಇನ್ನು ವಿಪಕ್ಷ ನಾಯಕ ಆರ್ ಅಶೋಕ್ ಮಾತನಾಡಿ, ಏಪ್ರಿಲ್ 14ರಂದು ಮೈಸೂರಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸಭೆ ನಡೆಸಲಿದ್ದಾರೆ. ಈ ಸಭೆಯ ಯಶಸ್ಸು ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರಿಗೆ ಸವಾಲಾಗಿ ಪರಿಣಮಿಸಿದ್ದು, ಮೈಸೂರಿನಿಂದಲೇ ಪ್ರಧಾನಿ ನರೇಂದ್ರ ಮೋದಿ ಅವರ ಅಲೆ ಎದ್ದೇಳಿಸಬೇಕಿದೆ ಎಂದರು. ಇನ್ನು ಸಭೆಯಲ್ಲಿ ಪ್ರಧಾನಿ ಅವರ ಜೊತೆ ಮಾಜಿ ಪ್ರಧಾನಮಂತ್ರಿ HD ದೇವೇಗೌಡರು ಭಾಗವಹಿಸಲಿದ್ದಾರೆ. ಆದ್ದರಿಂದ ಪ್ರತಿ ಹಳ್ಳಿ ಕೇರಿಗಳಿಂದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
14ನೇ ತಾರೀಕು ನರೇಂದ್ರ ಮೋದಿಯವರ ರ್ಯಾಲಿ ಇದೆ, ಸಭೆ ಇದೆ, ಸಾರ್ವಜನಿಕ ಸಭೆ. ಆ ಸಭೆ ಯಶಸ್ವಿ ಮಾಡಬೇಕು. ಅದು ಬಿಜೆಪಿ ಮತ್ತು JDS ಕಾರ್ಯಕರ್ತರಿಗೆ ಒಂದು ಸವಾಲು ಕೂಡ ಹೌದು, ಒಂದು ಹಿರಿಮೆನೂ ಕೂಡ ಹೌದು. ಆ ಶಕ್ತಿಯಿಂದ, ಆ ಸಭೆಯಿಂದ ಇಡೀ ರಾಜ್ಯದಲ್ಲಿ ನರೇಂದ್ರ ಮೋದಿಯವರ ಅಲೆ ಪ್ರಾರಂಭ ಆಗಕ್ಕೆ ಪ್ರಾರಂಭದ ಒಂದು ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ. ಮೈಸೂರಿಂದ ರಾಜಕಾರಣ ಮಾಡಕ್ಕೆ ಒಬ್ಬ ರೈತನ ಮಗ ಬಂದಿದ್ದಾರೆ ಇವತ್ತು.
ಕಾವೇರಿಯ ಬಗ್ಗೆ ತಿಳ್ಕೊಂಡಿರುವಂಥವ್ರು, ಕಾವೇರಿ ವಿಚಾರವನ್ನ ವಿಧಾನಸಭೆ, ಪಾರ್ಲಿಮೆಂಟ್ ಎಲ್ಲ ಕಡೆನೂ ಧ್ವನಿ ಎತ್ತಿರುವಂಥವ್ರು ದೇವೇಗೌಡರು. ದೇವೇಗೌಡರ ಮಗ ಇವತ್ತು ಇಲ್ಲಿ ಬಂದಿರೋದು. ಅದನ್ನ ನಾವು ಗಮನದಲ್ಲಿ ಇಟ್ಕೊಬೇಕು. ಅವರ ಅಪಪ್ರಚಾರಗಳು ಏನೇನೋ ಮಾಡ್ತಾ ಇದ್ದಾರೆ, ಮಾಡ್ಲಿ ಅವರು. ಆದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ, ಮಂಡ್ಯದಲ್ಲಿ ಹನುಮಧ್ವಜ ಹಾರಾಟದ ಸಂದರ್ಭದಲ್ಲಿ ಹೇಗೆ ನಡ್ಕೊಂಡ್ರು ಇಲ್ಲಿ ಕಾಂಗ್ರೆಸ್ ಅವರು, ಹೇಗೆ ನಡ್ಕೊಂಡ್ರು ನೋಡಿದ್ರಲ್ಲ. ಏನಂದ್ರು ಅವತ್ತು ಪಾದಯಾತ್ರೆಗಳಿಗೆಲ್ಲ ಕಲ್ಲೋಡಿಸಿದ್ರು, ರಾಮನ ಫ್ಲೆಕ್ಸ್ಗಳೆಲ್ಲ ಕಿತ್ತಾಕ್ಸಿದ್ರು, 144 ಸೆಕ್ಷನ್ ಹಾಕಿದ್ರು, ನಮ್ಮ ಕಾರ್ಯಕರ್ತರೆಲ್ಲ ಬಂಧಿಸಿದ್ರು. ಇವಾಗ ಹೇಳ್ತಾರೆ ರಾಮ ನಮ್ಮ ಊರಾಗೆ ಅವನೇ ಅಂತ. ಅವಾಗ ಯಾಕೆ ಫ್ಲೆಕ್ಸ್ ಕಿತ್ತಾಕ್ಸ್ತೀರಿ?
ಈ ಸಭೆಯಲ್ಲಿ ಬಿಜೆಪಿ ಮುಖಂಡ ಮೈವಿ ರವಿಶಂಕರ್, ಡಾಕ್ಟರ್ ಸಿದ್ದರಾಮಯ್ಯ, ಸಚ್ಚಿದಾನಂದ, ಮಾಜಿ ವಿಧಾನ ಪರಿಷತ್ ಸದಸ್ಯ ಕೆಟಿ ಶ್ರೀಕಂಠೇಗೌಡ, ಮೈಶುಗರ್ ಮಾಜಿ ಅಧ್ಯಕ್ಷ ಸಿದ್ದರಾಮೇಗೌಡ, ರಾಮಚಂದ್ರ, ಬಿಜೆಪಿ ಮುಖಂಡ ನಂಜುಂಡಸ್ವಾಮಿ ಸೇರಿದಂತೆ ಹಲವರು ಭಾಗವಹಿಸಿದ್ರು.